Crazy star Ravichandran ಅವರ ಪುತ್ರರಾದ manoranjan ಮತ್ತು vikram ಈಗ ಏನು ಮಾಡ್ತಾ ಇದ್ದಾರೆ, ಯಾವ ಸಿನಿಮಾ ಒಪ್ಪಿಕೊಂಡಿದ್ದಾರೆ ಅನ್ನೋದು ಕ್ರೇಜಿ ಕುಟುಂಬದ ಫ್ಯಾನ್ಸ್ಗಿರೋ ಪ್ರಶ್ನೆ. vikram ಅವರ ಮುಧೋಳ್ ಸಿನಿಮಾದ ಟೀಸರ್ ಬಿಟ್ರೆ ಬೇರೆ ಯಾವ ಅಪ್ಡೇಟ್ ಕೂಡ ಬಂದಿಲ್ಲ. ಇನ್ನು manoranjan ಅವರ ಮುಂದಿನ ಸಿನಿಮಾದ ಬಗ್ಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಈಗ ಕ್ರೇಜಿ ಪುತ್ರರ ಮುಂದಿನ ಸಿನಿಮಾದ ಬಗ್ಗೆ ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅದರಲ್ಲೂ ಈ ಕ್ರೇಜಿ ಬ್ರದರ್ಸ್ ಒಂದೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಅದ್ಯಾಕೋ ಕ್ರೇಜಿ ಸ್ಟಾರ್ ಪುತ್ರರಿಗೆ ಬಿಗ್ ಹಿಟ್ ಸಿಗ್ತಾನೆ ಇಲ್ಲ. manoranjan ಅವರ ಮುಗಿಲ್ ಪೇಟೆ ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ಸು ಕಂಡಿತು. ಆ ನಂತರ ಅವರ ಹೊಸ ಸಿನಿಮಾ ಅನೌನ್ಸ್ ಆಗಲೇ ಇಲ್ಲ. vikram ಅವರ ತ್ರಿವಿಕ್ರಮ ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ಸು ಗಳಿಸಿತು. ಆ ನಂತರ ಮುಧೋಳ್ ಸಿನಿಮಾ ಅನೌನ್ಸ್ ಆಗಿ ಒಂದು ವರ್ಷವಾದ್ರೂ ಅದರ ಬಗ್ಗೆ ಬೇರೆ ಅಪ್ಡೇಟ್ ಬರಲೇ ಇಲ್ಲ. ಈಗ ಕ್ರೇಜಿ ಬ್ರದರ್ಸ್ ಒಟ್ಟಾಗಿ ಶತಾಯಗತಾಯ ಹಿಟ್ ಕೊಡಬೇಕು ಅಂತ ರೆಡಿಯಾಗಿ ಬಂದಿದ್ದಾರೆ. ಹೌದು, ಕ್ರೇಜಿ ಸ್ಟಾರ್ ಪುತ್ರರು ಈಗ ಒಟ್ಟಿಗೆ ಅಭಿನಯಿಸುತ್ತಿದ್ದಾರೆ. ಈ ಸಿನಿಮಾದ ಮತ್ತೊಂದು ವಿಶೇಷ ಏನು ಅಂದರೆ, ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳ್ತಾ ಇರೋದು ಬೇರೆ ಯಾರೂ ಅಲ್ಲ, ಕನಸುಗಾರ ravichandran. ravichandran ಅವರು ಮತ್ತೆ ಪ್ರೇಮಲೋಕ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಪ್ರೇಮಲೋಕ ವ್ಯವಕಲನ 2 ಸಿನಿಮಾದ ಕತೆ ಫೈನಲ್ ಆಗಿದೆ ಅಂತ ರವಿಮಾಮ ಹೇಳಿಕೊಂಡಿದ್ರು. ಈ ಸಿನಿಮಾದ ಮತ್ತೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಏನು ಅಂದರೆ, ಈ ಸಿನಿಮಾದಲ್ಲಿ ravichandran ಅವರ ಇಬ್ಬರು ಪುತ್ರರು ನಟಿಸಲಿದ್ದಾರೆ. ಮಕ್ಕಳ ಸಿನಿ ಕರಿಯರ್ಗೆ ಬ್ರೇಕ್ ಕೊಡಲು ಈಗ ಸ್ವತಃ ಕ್ರೇಜಿ ಸ್ಟಾರ್ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಪ್ರೇಮಲೋಕ 2 ಸಿನಿಮಾದಲ್ಲಿ ravichandran ಕೂಡ ಆಕ್ಟ್ ಮಾಡಿ ನಿರ್ದೇಶನ ಮಾಡಲಿದ್ದಾರೆ. ಈಗ ಆ ಸಿನಿಮಾಗೆ ಕ್ರೇಜಿ ಬ್ರದರ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಾಂಬಿನೇಷನ್ ಇದ್ರೆ ತೆಲುಗಿನ ಮನನ್ ಸಿನಿಮಾ ನೆನಪಿಗೆ ಬರುತ್ತೆ. ಈ ಸಿನಿಮಾದಲ್ಲಿ ಅಕ್ಕಿನೇನಿ ಕುಟುಂಬದ ಎಲ್ಲಾ ಕುಡಿಗಳು ನಟಿಸಿದ್ದರು. ಈಗ ಕನ್ನಡದಲ್ಲಿ ವೀರಾಸ್ವಾಮಿ ಕುಟುಂಬದ ಎಲ್ಲಾ ಕುಡಿಗಳು ನಟಿಸುತ್ತಿರೋದು ವಿಶೇಷ ಅಂತ ಹೇಳಬಹುದು. ಈ ಸಿನಿಮಾದಲ್ಲಿ ಮತ್ತೊಂದು ಸರ್ಪ್ರೈಸ್ ಇದೆ ಅಂತ ಆಗಾಗ ರವಿಮಾಮ ಹೇಳ್ತಾ ಇರೋದು ನೋಡಿದ್ರೆ ravichandran ಸಹೋದರ ಬಾಲಾಜಿ ಕೂಡ ಬಣ್ಣ ಹಚ್ಚುತ್ತಿರಬಹುದೇ? ಅದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬೇಕಿದೆ. ಪ್ರೇಮ ಲೋಕ ಸಿನಿಮಾ ಮತ್ತೆ ಮಾಡ್ತೀನಿ, ಈ ಸಿನಿಮಾದಲ್ಲಿ 25 ಹಾಡುಗಳಿರುತ್ತವೆ ಅಂತ ಯಾವಾಗ ravichandran ಹೇಳಿದ್ರು, ಆಗಿನಿಂದ ಈ ಸಿನಿಮಾ ಬಗ್ಗೆ ಕನಸು ಕಾಣ್ತಾ ಇದ್ದಾರೆ ಕನಸುಗಾರನ ಅಭಿಮಾನಿಗಳು. ಈಗ ಸಿನಿಮಾ ಯಾವಾಗ ಶುರುವಾಗುತ್ತದೆ ಅನ್ನೋ ಅಪ್ಡೇಟ್ ಕೂಡ ravichandran ಕೊಟ್ಟಿದ್ದಾರೆ. ಈ ಸಿನಿಮಾದ ಮುಹೂರ್ತ ravichandran ಅವರ ಹುಟ್ಟುಹಬ್ಬದ ದಿನ ನೆರವೇರಲಿದೆ. ಇದೇ ತಿಂಗಳ 30ಕ್ಕೆ ravichandran ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಈ ಸಿನಿಮಾಗೆ ಚಾಲನೆ ಕೊಡೋಕೆ ಕ್ರೇಜಿ ಸ್ಟಾರ್ ನಿರ್ಧರಿಸಿದ್ದಾರೆ. ಇಡೀ ಸಿನಿಮಾ ಸೆಟ್ನಲ್ಲೇ ನಿರ್ಮಾಣ.
ravichandran ನಿರ್ದೇಶನ ಮತ್ತು ನಿರ್ಮಾಣದ ಸಿನಿಮಾ ಅಂದ್ರೆ ಅದು ಕಣ್ಣಿಗೆ ಹಬ್ಬ, ಅದ್ದೂರಿ ಸೆಟ್ಗಳು, ಬಣ್ಣ ಬಣ್ಣದ ಲೈಟಿಂಗ್ಗಳು ಇದ್ದೇ ಇರುತ್ತೆ. ಈ ಸಿನಿಮಾ ಕೂಡ ಅದೇ ರೀತಿಯಾಗಿ ಇರಲಿದೆಯಂತೆ. ಇಡೀ ಸಿನಿಮಾನ ಸೆಟ್ನಲ್ಲೇ ಶೂಟಿಂಗ್ ಮಾಡ್ತಾರಂತೆ ravichandran. ಹೀಗಾಗಿ 50 ಅದ್ದೂರಿಯಾಗಿ ಆಗಿರೋ ಸೆಟ್ಗಳಿಗೆ ಭರ್ಜರಿಯಾಗಿ ಪ್ಲಾನ್ ರೂಪಿಸುತ್ತಿದ್ದಾರೆ ravichandran. ಇನ್ನು ಹೊಸ ಪ್ರೇಮಲೋಕದಲ್ಲಿ ಪ್ರೇಕ್ಷಕರಿಗೆ ನೋಡಲು ಹತ್ತಾರು ಹೊಸ ವಿಷಯಗಳಿರುತ್ತವೆ. ಇದು ಇಂದಿನ ಪೀಳಿಗೆಯ ಚಿತ್ರ. ಪ್ರೀತಿ ದೇಶ, ಭಾಷೆ, ಗಡಿಯನ್ನು ಮೀರಿದ್ದು. ಅದು ಪ್ರಪಂಚದ ಎಲ್ಲ ಕಡೆಗೂ ವ್ಯಾಪಿಸಿರುತ್ತದೆ. ಹಾಗೇ ಎ ಪ್ರೇಮಲೋಕ ಸಿನಿಮಾ ಕೂಡ. ಕನ್ನಡ ಸಿನಿಮಾ ಪ್ರೇಕ್ಷಕರಿಗಷ್ಟೇ ಈ ಸಿನಿಮಾ ಅನ್ವಯಿಸುವುದಿಲ್ಲ, ಪ್ರಪಂಚದ ಎಲ್ಲರಿಗೂ ಈ ಸಿನಿಮಾದ ಪಾತ್ರಗಳು ಕನೆಕ್ಟ್ ಆಗುತ್ತದೆ ಅನ್ನೋ ಮಾಹಿತಿಯನ್ನ ಸ್ವತಃ ravichandran ಅವರೇ ಬಿಟ್ಟುಕೊಟ್ಟಿದ್ದಾರೆ. ಈ ಮೂಲಕ ಕ್ರೇಜಿ ಸ್ಟಾರ್ ಹೊಸ ಪ್ರೇಮಲೋಕವನ್ನ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರೆಡಿ ಮಾಡ್ತಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಪ್ರೇಮಲೋಕ ಅಂದರೆ ravichandran ಜೊತೆಗೆ ನೆನಪಾಗೋ ಇನ್ನೊಂದು ಹೆಸರು ನಾದ ಬ್ರಹ್ಮ ಹಂಸಲೇಖ. ಹೊಸ ಪ್ರೇಮಲೋಕಕ್ಕೂ ಹಂಸಲೇಖ ಅವರ ರೊಮ್ಯಾಂಟಿಕ್ ಮ್ಯೂಸಿಕ್ ಇರಲಿ ಅನ್ನೋದು ಕ್ರೇಜಿ ಫ್ಯಾನ್ಸ್ ಆಸೆ. ಈ ಬಗ್ಗೆ ravichandran ಅವರ ಹುಟ್ಟು ಹಬ್ಬದ ದಿನ ಚಾಲೆಂಜಿಂಗ್ ಸ್ಟಾರ್ darshan ಹಾಗೂ umapati ಶ್ರೀನಿವಾಸ್ ಅವರ ನಡುವಿನ ಬಿಕ್ಕಟ್ಟಿನ ಕತೆ ಎಲ್ಲವೂ ನಿಮಗೆ ಗೊತ್ತಿರುವುದೇ. ತಗಡು ಹಾಗೂ ಗುಮ್ಮುಸ್ಕೋತಿಯ ಪದಗಳಿಗೆ ಬೆಲೆ ಬಂದಿದ್ದೇ ಇವರಿಬ್ಬರಿಂದ. ಕ್ರೆಡಿಟ್ ವಿಚಾರದಲ್ಲಿ ಕಾಲ್ ಕೆರ್ಕೊಂಡು ಪರಸ್ಪರ ಜಗಳಕ್ಕೆ ಇಳಿದಿದ್ದ ಇವರಿಬ್ಬರು ಈಗ ಪ್ರತಿಷ್ಠೆಯ ಕಣದಲ್ಲಿ ಇನ್ನೊಮ್ಮೆ ಮುಖಾಮುಖಿಯಾಗಲಿದ್ದಾರೆ. ಹಾಗಂತ ಆ ಕಣ ಚುನಾವಣೆಯದ್ದು ಅಂತ ಅಂದುಕೊಳ್ಳುವಂತೆ ಇಲ್ಲ. ಸಭೆ ಸಮಾರಂಭದಲ್ಲಿ ಇಬ್ಬರು ಎದುರು ಬದುರಾಗುತ್ತಾರೆ ಎಂದು ಊಹಿಸುವಂತೆ ಇಲ್ಲ. ಯಾಕೆಂದರೆ ಇಬ್ಬರೂ ಪರಸ್ಪರ ಎದುರಾಗುತ್ತಿರುವುದು ಕಿರುತೆರೆಯಲ್ಲಿ. ಹೌದು, ಇನ್ನೇನು ಯುಗಾದಿ ಹಬ್ಬಕ್ಕೆ ಕೆಲವೇ ದಿನ ಬಾಕಿ ಉಳಿದಿವೆ. ಬೆಳ್ಳಿತೆರೆಯ ಕತೆ ಗೊತ್ತಿಲ್ಲ, ಆದರೆ ಕಿರುತೆರೆಯಲ್ಲಿ ಆಗ್ಲೇ ಹಬ್ಬದ ವಾತಾವರಣ ಕಳೆಗಟ್ಟಿದೆ. ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣ ಬಡಿಸಲು ವಾಹಿನಿಗಳು ಕೂಡ ಟೊಂಕ ಕಟ್ಟಿ ನಿಂತಿವೆ. ತಾವು ಖರೀದಿಸಿರುವ ಸಿನಿಮಾಗಳನ್ನು ಪ್ರಸಾರ ಮಾಡಿ ಭರ್ಜರಿ ಜಾಹೀರಾತು ಪಡೆಯುವ ಪ್ಲಾನುಗಳನ್ನು ಕೂಡ ಮಾಡಿಕೊಂಡಿವೆ. ಇದಕ್ಕೆ ಕೈಗನ್ನಡಿ ಎನ್ನುವಂತೆ ಜೀ ಕನ್ನಡ ಕಾಟೇರನನ್ನು ಯುಗಾದಿ ಎಂದು ಕಣಕ್ಕಿಳಿಸುತ್ತಿದೆ. ಸಾಲು ಸಾಲು ದಾಖಲೆಗಳೊಂದಿಗೆ ಹೊಸ ಅಧ್ಯಾಯ ಬರೆದ ಚಾಲೆಂಜಿಂಗ್ ಸ್ಟಾರ್ darshan ಅಭಿನಯದ ಸೂಪರ್ ಹಿಟ್ ಕಾಟೇರ ಅತಿ ಶೀಘ್ರದಲ್ಲಿ ಎಂಬ ಪ್ರೋಮೋವನ್ನು ಕೂಡ ಹರಿಬಿಟ್ಟಿದೆ. ವಿಶೇಷ ಅಂದರೆ ಅವತ್ತೇ ಅಂದರೆ ಯುಗಾದಿ ಹಬ್ಬದಂದೇ ಉದಯ ಟಿವಿಯಲ್ಲಿ ಉಪಾಧ್ಯಕ್ಷ ಪ್ರಸಾರವಾಗಲಿದೆ. ನಿಜ, ಉಪಾಧ್ಯಕ್ಷನ ಪ್ರೋಮೋವನ್ನು ಉದಯ ಟಿವಿ ಇನ್ನೂ ಅನಾವರಣಗೊಳಿಸಿಲ್ಲ. ಆದರೆ ಕಿರುತೆರೆಯಲ್ಲಿ ಕಾಟೇರ ಪ್ರಸಾರವಾಗುವ ದಿನದಂದೇ ಉಪಾಧ್ಯಕ್ಷ ಕೂಡ ಪ್ರಸಾರವಾಗಲಿದೆ ಎಂಬ ಮಾತು ಕಿರುತೆರೆಯಲ್ಲಿ ಸದ್ಯಕ್ಕೆ ಗುಲ್ಲಾಗಿದೆ. ಇನ್ನು ನಿಮಗೆ ಗೊತ್ತು, ಇದು TRP ಯುಗ.
ಯಾವ ಚಿತ್ರಕ್ಕೆ ಎಷ್ಟು ಟಿಆರ್ಪಿ ಬಂತು ಅನ್ನುವ ಕುತೂಹಲ ಅವರ ಅವರ ಅಭಿಮಾನಿಗಳಲ್ಲಿ ಇದ್ದೇ ಇರುತ್ತೆ. ಹೀಗಾಗಿಯೇ ಯುಗಾದಿಯಂದು ಕಾಟೇರ ಹಾಗೂ ಉಪಾಧ್ಯಕ್ಷ ಮುಖಾಮುಖಿಯಾಗಲಿರುವ ಸುದ್ದಿ ಕೇಳಿ ಸ್ಮಾಲ್ ಸ್ಕ್ರೀನ್ ಅಂಗಳದಲ್ಲಿಯೂ ಇವೆರಡು ಚಿತ್ರಗಳಲ್ಲಿ ಯಾವ ಚಿತ್ರಕ್ಕೆ ಎಷ್ಟು ಟಿಆರ್ಪಿ ಬರಬಹುದು ಎನ್ನುವ ಲೆಕ್ಕಾಚಾರವನ್ನು ಅನೇಕರು ಹಾಕಲು ಶುರು ಮಾಡಿದ್ದಾರೆ. ಇನ್ನು ಎಲ್ಲರಿಗೂ ಗೊತ್ತು, ಕರ್ನಾಟಕದಲ್ಲಿ darshan ಅತ್ಯುತ್ತಮ ಟಿಆರ್ಪಿ ಮೆಟೀರಿಯಲ್ಲು. ಅದು ಸ್ವತಃ darshan ಗೂ ಗೊತ್ತಿರುವ ವಿಚಾರ. ಈ ಕಾರಣಕ್ಕೆ ಕಾಟೇರ ವರ್ಸಸ್ ಉಪಾಧ್ಯಕ್ಷನ ಈ ಕಿರುತೆರೆಯ ಸಮರ ಅನೇಕರ ಕಣ್ಣಿಗೆ ಈಗ ಕುತೂಹಲದ ಕೇಂದ್ರ ಬಿಂದುವಿನಂತೆ ಕಾಣುತ್ತಿದೆ. ಅಂದ್ಹಾಗೆ ಕಾಟೇರ ಹಾಗೂ ಉಪಾಧ್ಯಕ್ಷ ಎರಡು ಸಿನಿಮಾಗಳು ಗಲ್ಲಾಪೆಟ್ಟಿಗೆಯಲ್ಲಿ ಗೆದ್ದು ಬೀಗಿದ್ದ ಸಿನಿಮಾಗಳೇ. 2023ರಲ್ಲಿನ ಕೆಟ್ಟ ಸೋಲಿನಿಂದ ಕಂಗೆಟ್ಟಿದ್ದ ಚಿತ್ರರಂಗಕ್ಕೆ 2024ರ ಆರಂಭದಲ್ಲಿ ಗುಟುಕು ಜೀವ ಕೊಟ್ಟ ಚಿತ್ರಗಳಿವು. ಇನ್ನು ಕಿರುತೆರೆ ಹಾಗೂ ಚಿತ್ರರಂಗದ ಸಂಬಂಧ ಅನುಬಂಧದ ವಿಚಾರಕ್ಕೆ ಬಂದರೆ, ಇತ್ತೀಚೆಗೆ ಸ್ಯಾಟಲೈಟ್ ಹಕ್ಕುಗಳನ್ನು ವಾಹಿನಿಗಳು ಖರೀದಿ ಮಾಡುತ್ತಿಲ್ಲ ಅನ್ನುವ ಮಾತು ಅನೇಕ ದಿನಗಳಿಂದ ಕೇಳಿ ಬರ್ತಾನೆ ಇದೆ. ಇದಕ್ಕೆ ಸಾಕ್ಷಿಯನ್ನುವಂತೆ ಸ್ಟಾರ್ಗಳ ಸಿನಿಮಾ ಹೊರತುಪಡಿಸಿದರೆ ಹೊಸಬರ ಅನೇಕ ಸಿನಿಮಾಗಳು ವ್ಯಾಪಾರವಾಗದೆ ಹಾಗೆ ಕುಳಿತಿವೆ. ಹೀಗಾಗಿಯೇ ಕಾಟೇರ ಹಾಗೂ ಉಪಾಧ್ಯಕ್ಷ ಸಿನಿಮಾಗಳು ವಾಹಿನಿಗಳಿಗೆ ಮಾಡಿಕೊಡುವ ಸಂಪಾದನೆ ಮೇಲೆ ಸ್ಯಾಂಡಲ್ವುಡ್ಡಿನ ಸ್ಯಾಟಲೈಟ್ ಭವಿಷ್ಯ ಕೂಡ ನಿಂತಿದೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ಯಾಕೆಂದರೆ ಬಾಕ್ಸಾಫೀಸ್ನಲ್ಲಿ ಗೆದ್ದ ಈ ಎರಡು ಸಿನಿಮಾಗಳು ಗಳಿಕೆ ಮಾಡಿಕೊಟ್ಟರೆ ಬಹುಶಃ ಮತ್ತೆ ವಾಹಿನಿಗಳು ಇತರೆ ಚಿತ್ರಗಳನ್ನು ಖರೀದಿಸಲು ವ್ಯಾಪಾರ ಶುರು ಮಾಡಬಹುದು ಅನ್ನುವ ಆಲೋಚನೆ ಅನೇಕರದ್ದು. ಏನೇ ಇರಲಿ, ಸದ್ಯಕ್ಕೆ ಕಾಟೇರ ಹಾಗೂ ಉಪಾಧ್ಯಕ್ಷ ಎರಡು ಸಿನಿಮಾಗಳು ಯುಗಾದಿಯಂದು ಕಿರುತೆರೆಯಲ್ಲಿ ಪ್ರಸಾರವಾಗಲಿವೆ. ಎರಡು ಸಿನಿಮಾಗಳಿಗೂ ಎಷ್ಟು ಟಿಆರ್ಪಿ ಬರಲಿದೆ ಅನ್ನುವುದು ಸದ್ಯದ ಯಕ್ಷಪ್ರಶ್ನೆ. ಉತ್ತರ ಸದ್ಯದಲ್ಲಿಯೇ ಗೊತ್ತಾಗಲಿದೆ. ಚಾಲೆಂಜ್.